ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Ravi electrical and plumbing channel. ಈ ವಿಡಿಯೋದಲ್ಲಿ ನೋಡೋಣ, ನಿನ್ನೆ ವೈರಿಂಗ್ ಮಾಡಿದ್ದೆ, ಅದರ ವಿಡಿಯೋ ತೆಗಿಯೋಕ್ಕಾಗಿಲ್ಲ. ಆದರೆ ಇವತ್ತು ಫಿಟ್ಟಿಂಗ್ ಮಾಡ್ತಾ ಇದ್ದೀನಿ. ಅದು ಯಾವ ಥರ ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಯಾರೆಲ್ಲ ಮಾಡ್ಕೊಂಡಿದ್ದೀರಿ, ನೋಡ್ತಾ ಇದ್ದೀರಿ, ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಒಂದು ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸುತ್ತೋ ಅನ್ನೋದು ಕಾಮೆಂಟ್ ಮಾಡಿ ತಿಳಿಸಿ. ನಿನ್ನೆ ವೈರಿಂಗ್ ಎಳೆದಿದ್ನಂದಲ್ಲ ನೋಡಿ, ಈ ಥರ ವೈರಿಂಗ್ ಎಳೆದು ಬಿಟ್ಟಿದ್ದೆ. ಇವತ್ತು ಅದಕ್ಕೆ ಬೀಡಿಂಗ್ ಹಾಕ್ತಾಯಿದ್ದೀನಿ. ಆವಾಗ ಪೇಸ್ಟ್ ಹಾಕ್ತಾ ಇದ್ದನಲ್ಲ ಬೀಡಿಂಗಿಗೆ, ಆ ಪೇಸ್ಟ್ ಹಾಕಿ ಬೀಡಿಂಗ್ ಮೆತ್ತಾ ಇದ್ದೀನಿ. ಇದಕ್ಕೆ ಗಟ್ಟ ಗಟ್ಟ ಹೊಡೆದ್ಬಿಟ್ಟು ಸ್ಕ್ರೂ ಹಾಕಬೇಕು. ಬಟ್ ಇದು ಟೆಂಪ್ರವರಿ ಗೋಡನು, ಅಂದರೆ ಇವರು ಟೆಂಪ್ರವರಿ ಮಾಡೋದು. ಇಲ್ಲಿರೋದು ಈ ದಿವಸ ಅಷ್ಟೇ ಇರೋದು. ಅದು ಸ್ವಂತ ಗೋಡನ್ ಆಗಿದ್ದರೆ ಮಾಡಬೇಕಾಗಿತ್ತು. ಬಟ್ ನಾನು ಸ್ವಂತ ಗೋಡನಲ್ಲ ಅಂತ ಹೇಳ್ಬಿಟ್ಟು ಪೇಸ್ಟ್ ಹಾಕ್ತಾಯಿದ್ದೀನಿ. ಪೇಸ್ಟ್ ಹಾಕಿ ಬೀಡಿಂಗ್ ಹಾಕಿ ಕೆಳಗಡೆ ಬಾಕ್ಸ್ಗೆ ಎಳಿತಾ ಇದ್ದೀನಿ ಆ ವೈರ್ಗಳನ್ನ. ಎಳೆದಿದ್ದಾಯಿತು ನೋಡಿ. ಈ ಥರ ಇನ್ನು ಏನಿದೆ, ನಿನ್ನೆ ಎಳೆದಿದ್ದ ವೈರ್ಗಳಿಗೆ ಪಾಲ್ ಸೀಲಿಂಗ್ ಮಾಡಿದ್ದಾರೆ, ಅದಕ್ಕೆ ಲೈಟ್ಗಳು ಫಿಟ್ ಮಾಡಬೇಕಾಗಿತ್ತು. ನೋಡಿ, ಈ ಥರ ಲೈಟ್ಗಳು ಫಿಟ್ ಮಾಡ್ತಾಯಿದ್ದೀನಿ. ಲೈಟ್ಗಳು ಫಿಟ್ಟಿಂಗ್ ಮಾಡಿಕೊಂಡು ಕೆಳಗಡೆಗೆ ಇದನ್ನು ನೋಡಬೇಕು. ಇದನ್ನು ಲೈಟ್ಗಳು ನೋಡಿ, ಈ ಥರ ಆರು ಲೈಟ್ಗಳಿದ್ದಾವೆ. ಆ ಕಡೆ ಮೂರು, ಈ ಕಡೆ ಮೂರು, ಎಲ್ಲ ಆಗಿದೆ. ಫೈನಲ್ ಲೈಟ್ ಇದು. ಈ ಲೈಟ್ಗಳು ಜಸ್ಟ್ ಲಾಕ್ ಸಿಸ್ಟಮ್ ಅಷ್ಟೇ. ಲೈಟ್ಗಳೆಲ್ಲ ಎಳೆದಿದ್ದು ಆಯಿತು, ಲೈಟ್ಗಳೆಲ್ಲ ಫಿಟ್ಟಿಂಗ್ ಮಾಡಿದ್ದು ನೋಡಿ. ಇದು ಇವಾಗ ಈ ಕಲೆಕ್ಷನ್ಗಳೆಲ್ಲ ಇಲ್ಲಿಗೆ ಬಂದಿದೆ, ಮೇಲಿಂದ ಕೆಳಗಡೆಗೆ. ಅದರದ್ದು ಕಂಟ್ರೋಲ್ ಎಲ್ಲ ಇಲ್ಲಿ ನೋಡಿ, ಈ ಬಾಕ್ಸಲ್ಲಿ ಎಲ್ಲ ಈ ಪ್ಲೇಟಲ್ಲಿ ಇದ್ದಾವೆ. ಇದಕ್ಕೆ ಕಲೆಕ್ಷನ್ ಕೊಡಬೇಕು. ಇಲ್ಲೇ ಕೆಳಗಡೆ ಯು ಪಿ ಎಸ್ ಹೋಗುತ್ತೆ, ಈ ಮೇಯ್ನು ಕಲೆಕ್ಷನ್ ಇಲ್ಲಿಗೆ ಬರುತ್ತೆ. ಯು ಪಿ ಎಸ್ಸಿಂದ ಈ ಮೇಯ್ನಿಂದ ಈ ಯು ಪಿ ಎಸ್ಗೆ ಹೋಗುತ್ತೆ, ಯು ಪಿ ಎಸ್ಸಿಂದ ಈ ಬಾಕ್ಸ್ಗೆ ಬರುತ್ತೆ, ಬಾಕ್ಸಿಂದ ಈ ಲೈಟ್ಗಳಿಗೆ ಇಲ್ಲಿಂದ ಹೋಗುತ್ತೆ. ಸೊ ಯು ಪಿ ಎಸ್ಗೆ ಇವಾಗ ಕೆಳಗಡೆಗೆ ಹಾಕ್ತಿ ಇವಾಗ ಹಾಕ್ತಾ ಇರೋದು ಕೆಳಗಡೆಗೆ ಹೋಗಿದೆಯಲ್ಲ ಆ ಲೈನ್ ಬಂದು ಯು ಪಿ ಎಸ್ಗೆ. ಯು ಪಿ ಎಸ್ಸಿಂದ ತಗೊಂಡು ನಾನು ಈ ಕಡೆ ಬೀಡಿಂಗ್ ಒಂದು ಕಾಲು ಇಂಚು ಬೀಡಿಂಗ್ ಹಾಕ್ಕೊಂಡು ಅದಕ್ಕೆ ಬಾಕ್ಸ್ ತಗೊಂಡಿದ್ದೀನಿ. ಮೇಲಿಂದ ಬಂದಿರೋದು ಮೇಲಿಂದ ಲೈಟ್ಗಳಿಗೆ ನಿನ್ನೆ ವೈರ್ ಎಳೆದಿದ್ನಲ್ಲ, ಆ ವೈರ್ಗಳದ್ದು ಬೀಡಿಂಗ್ ಹಾಕ್ಕೊಂಡು ಕೆಳಗಡೆ ಎಳ್ಕೊಂಡಿದ್ದೀನಿ ಬಾಕ್ಸೊಳಗೆ. ಬಾಕ್ಸಲ್ಲಿ ಹಾಕ್ಕೊಂಡು ಇನ್ನು ಬೀಡಿಂಗ್ ಎಲ್ಲ ಕ್ಲಿಕ್ ಇನ್ನು ಎಲ್ಲ ಕಂಪ್ಲೀಟ್ ಆಯಿತು. ಬೀಡಿಂಗ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಬೀಡಿಂಗ್ ಕ್ಲೋಸ್ ಮಾಡಿಕೊಂಡು ಇನ್ನೇನಿದ್ರು ಈ ಸ್ವಿಚ್ಗಳ ಕನೆಕ್ಷನು ಇಲ್ಲಿ ವೈರ್ಗಳೆಲ್ಲ ಜಾಯಿಂಟ್ ಹಾಕ್ಕೊಂಡು ಸ್ವಿಚ್ ಕನೆಕ್ಷನ್ ಕೊಡಬೇಕು, ಅದನ್ನು ಕೊಡ್ತೀನಿ. ಈ ಈ ಬೀಡಿಂಗ್ಗೆ ಪೇಸ್ಟ್ ಹಾಕಬೇಕಾದ್ರೆ ನಾವೇನು ಮಾಡ್ತೀವಿ, ಪೇಸ್ಟು ಸ್ವಲ್ಪ ಡ್ರೈ ಆಗೋಕೆ ಬಿಡಬೇಕು. ಡ್ರೈ ಆಗೋದು ಮ ಆದಮೇಲೆ ಮತ್ತು ಬೀಡಿಂಗ್ ನಾವು ಅಂಟಿಸಿದ್ರೆ ಕ್ಲೀನಾಗಿ ಮೆತ್ಕೊತದೆ, ಮತ್ತು ಕಿತ್ಕೊಂಬರಲ್ಲ. ಇಲ್ಲ ಅಂದರೆ ಅದು ಆರ್ದಿರ ಹಂಗೆ ಕುಣಿಸ್ಬಿಟ್ರೆ ನಾವು ವೈರ್ಗಳು ಎಳಿಬೇಕಾದ್ರೆ ಅದು ಕಿತ್ಕೊಂಬಂದ್ಬಿಡ್ತದೆ. ಅದಕ್ಕೆ ಸ್ವಲ್ಪ ಡ್ರೈ ಆಗೋಕೆ ಬಿಟ್ಟು ಮತ್ತೆ ಬೀಡಿಂಗ್ ಮೆತ್ತಬೇಕು. ಅದ್ರ ಮೇಲೆ ಕ್ಯಾಪು ಎಷ್ಟು ನಾವು ಪ್ರೆಷರ್ ಮಾಡಿದ್ರೂ ಏನಾಗಲ್ಲ. ನೋಡಿ, ಬೀಡಿಂಗ್ ಹಾಕಿದ್ದಾಯಿತು. ಇನ್ನು ಈ ವೈರ್ಗಳೆಲ್ಲ ಕಲೆಕ್ಷನ್ ಎಲ್ಲ ಕೊಟ್ಟಿದ್ದು ನೋಡಿ, ಒಳಗಡೆ ಕಲೆಕ್ಷನ್ ಎಲ್ಲ ಕೊಟ್ಟಿದ್ದಾಯಿತು. ಪೈ ಇದು ಸೈಡ್ಗಳಾಗಿ ಇವಾಗ ಹಾಕಿದ್ದೀವಲ್ಲ, ಆ ಬೀಡಿಂಗ್ ಕಟ್ ಮಾಡ್ಕೊಬೇಕು. ಕಟ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ ಈ ಥರ ಪ್ಲೇಟ್ ಫಿಟ್ಟಿಂಗ್ ನೋಡಿ, ಅದರದ್ದು ಸ್ವಿಚ್ಚು ಲೈಟ್ಗಳು ಮೂರು ಸ್ವಿಚ್ಗಳಿಗೆ ಒಂದು ಸ್ವಿಚ್, ಮೂರು ಲೈಟ್ಗಳಿಗೆ ಒಂದು ಸ್ವಿಚ್ಚು, ಈ ಮೂರು ಲೈಟ್ಗಳಿಗೂ ಒಂದು ಸ್ವಿಚ್ಚು ಎಲ್ಲ ಕಂಪ್ಲೀಟ್ ಆಯಿತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿ ಏನು ಅನಿಸುತ್ತೆ ನಿಮ್ಗೆ ಕಾಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.